ಅಪ್ಪಿ, ಇವ್ರು ಯಾರ ಚಿಂಟು? ಎದಕ್ಕಳಾಕತ್ತಾರ ಅವ್ರೆ?
ಗೊತ್ತಿಲ್ರಿ ಆಂಟಿ, ಆಗಲ್ ಸುತ್ತು ಅಳಕತ್ತಾರ್ರಿ ಅವ್ರು.
ಅಂದಂಗ ಮೇಡಮ್, ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಏನ್ರಿ?
ನಿಮ್ಗೆ ಮದ್ವೆ ಆಗೈತೇನ್ರಿ?
ಈಗ ನಾನು ಲಗ್ನ ಪತ್ರ ಕೊಡಾಕ ಬಂದೇನ್ರಿ. ನಂದು ನಂದು ಮದ್ವೆ ಫಿಕ್ಸ್ ಆಗೈತ್ರಿ.
ಏನ್ರಿ, ನಿಮ್ದು ಮದ್ವೆ ಫಿಕ್ಸ್ ಆತ್ರಿ?
ಹಾ ಹೌದ್ರಿ. ಯಾಕ?
ಹಾ, ಏನಿಲ್ಲ ತಗೋರಿ, ಸುಮ್ಮನೆ ಕೇಳಿದೆ.
ಸರಿ ತಗೋ ಚಿಂಟು, ನಾನು ಈವ್ನಿಂಗ್ ಬರ್ತೀನಿ.
ಅಯ್ಯ ಇರ್ರಿ ಆಂಟಿ, ಅಮ್ಮ ಅದು ಅದಾರ.
ಇರ್ಲಿ ಇರ್ಲಿ, ಆ ನಿಮ್ಮ ಡ್ಯಾಡಿ ಬಂದ್ಮೇಲೆ ಬರ್ತೀನಿ ನಾನು. ಎಲ್ಲಾರ್ಗೂ ಬಂದು ಎಲ್ಲಾರ್ಗೂ ಕುಂದಿರ್ಸಿ ಲಗ್ನ ಪತ್ರ ಕೊಟ್ಟು ಹೋಗ್ತೀನಿ, ಆತಾ?
ಸರಿ ತಗೋರಿ ಆಂಟಿ.
ಹ್ಞೂ.
ಯಾರದು ಚಿಂಟು? ಹಾ, ಇವ್ರು ಯಾರಪ್ಪ? ಹೊಸ ಕ್ಯಾರೆಕ್ಟರ್.
ಅಯ್ಯ ಅಂಕಲ್, ಇವ್ರು ನಮ್ಮ ಅಜ್ಜಾರಿ.
ಏನ, ನಿಮ್ಮ ಅಜ್ಜನ?
ಹ್ಞೂನ್ರಿ, ಎಲ್ಲೋ ದೂರತ ಎಲ್ಲ ಗುಡಿ ಗುಂಡಾರ ನೋಡಕ್ ಹೋಗಿದ್ರಂತ್ರಿ. ಇಷ್ಟು ವರ್ಷ ಹೋಗ್ಯಾದ್ರಂತ್ರಿ, ನಿನ್ನೆ ಬಂದಾರ್ರಿ. ಚಿಂಟು, ಹೌದಾ? ಇವ್ರು ನಿಮ್ಮ ಅಜ್ಜನ? ಹೌದಿಲ್ಲ ನಾನು ಇನ್ನೂ ಹುಟ್ಟಿದ್ದಿಲ್ಲ ಅಂತ ಅವಾಗ ಹೋಗಿದ್ರಂತ ಇವ್ರು ಗುಡಿ ಗುಂಡಾರ, ಇಡೀ ದೇಶದ ಗುಡಿ ಗುಂಡಾರ ನೋಡಕ್ ಹೋಗಿದ್ರಂತ. ಆಮೇಲೆ ನಾ ಇಷ್ಟು ದೊಡ್ಡ ಆದ್ಮೇಲೆ ಬಂದಾರ ನೋಡು. ಅಷ್ಟು ಗುಡಿ ಅದಾವಂತ ದೇಶದಾಗ. ಅಷ್ಟು ಗುಡಿ ನೋಡಿದ್ರೊಳಗ ನೋಡ್ ನಾ ಎಷ್ಟು ದೊಡ್ಡವಾಗ್ಬಿಟ್ಟೇನಿ.
ಹಕ್ಕ, ಮುದುಕಿ ಗಂಡನು ಬಂದ ಹೊಳ್ಳಿ. ಅಂದ್ರ ಮುದುಕಿ ಮುದುಕಿ ಆಗುತ್ತ, ನಾನು ಮುದುಕದಾನ. ನನಗ ಯಾರು ಇಲ್ಲಲ್ಪ, ಹರಿದಾವಿದ್ರು ನಾನು. ಅಯ್ಯ, ಎದಕ್ ಅಳಕತ್ ನಾ ಹುಡುಗ?
ಗೊತ್ತಿಲ್ಲ ಅಜ್ಜ, ಆಗಲಿಂದ ಬರೀ ಅಳುದ ಮಾಡಕತ್ತಾರ ಅವ್ರು.
ಯಾಕೆ ಪಾತಮ್ಮ, ಏನಾತ? ಎದಕ್ ಅಳಕತ್ತಿ? ಏನಾತ? ಏನ್ ತ್ರಾಸಾತ? ನೀವು ನಿಜವಾಗ್ಲೂ ಅವ್ರ ಗಂಡಾರಿ? ಇಲ್ಲೊಬ್ರು ಕುಂತಿರ್ತಾರಲ್ರಿ ವಯಸ್ಸಾದ್ರ ಮುದುಕಿ, ಅವ್ರ ಗಂಡಾರಿ ನೀವು? <laughs> ಹೌದಾ ಯಪ್ಪ, ಹೌದ. <laughs> ನಾನು ಹೆಂಡತಿ. ಎಲ್ಲಾ ತೀರ್ಥ ಕ್ಷೇತ್ರ ಮುಗಿಸ್ಕೊಂಡ್ ಬರೋದ್ರೊಳಗ ನಮ್ ಚಿಂಟು ಹುಟ್ಟಿ ದೊಡ್ಡ ಮಾಡ್ಬಿಟ್ಟ ನೋಡಪ್ಪ. ಹ್ಮ್, ಅವಾಗ ಹೋಗಿದ್ಯಾ, ಹೊಳ್ಳಿ ಬಂದನಿ. ಹ್ಮ್, ಮುದುಕಿ ನೋಡಂಗಾತ ಹೊಳ್ಳಿ ಬಂದ್ಬಿಟ್ಟೆ. ಅಲ್ಪ ಅಳೋದು ನಿಂದ್ರಸು, ಎದಕ್ ಅಳಕತ್ತಿ? ಅಂದಂಗ ಯಾರ್ ನೀನ್? ಏನ್ ಬೇಕಾಗಿತ್ತು? ಎದಕ್ ಬಂದಿ ನಮ್ಮ ಮನಿಗೆ? ನಾನು ನಿಮ್ಮ ಮನೆಗೆ ಎದಕ್ ಬಂದೆ ಅನ್ನೋದ ಮರ್ತ ಹೋತ್ರಿ ನನಗ. ಏನು, ಹೌದಾ? <laughs> ಹುಚ್ಚುಡ್ಗ ಹುಚ್ಚುಡ್ಗ. ಆತ್ ತಗೋ, ಹೋಗ್. ಆತ್ ತಗೋರಿ, ಬರ್ತೇನೆ. ನೀವು ನಿಮ್ಮ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳ ಜೊತೆ ಆರಾಮಾಗಿರ್ರಿ. <laughs> ಆತ್ ತಗೋರಪ್ಪ, ಆತ ಆತು. ಹಾ, ಮದ್ವಿ ಗಿದ್ವಿ ಆಗೈತ ನಿಂದು? ಆ, ಆ, ಇನ್ನೂ ಇಲ್ರಿ. ಹೌದನ? ಕನ್ಯೆ ಎಲ್ಲಾರ ನೋಡಾಕತ್ತಾರ ನಮ್ಮ ಮನ್ಯಾಗ? ಇನ್ನೂ ಇಲ್ರಿ. ಹೌದನ? ಲಗ್ನ ಮಾಡ್ಕೊಂಡ್ಬಿಡ್ಬೇಕಿಲ್ಲೋ? ಮುಖ ನೋಡಿದ್ರ ವಯಸ್ಸಾದ್ರ ಗತೆ ಕಾಣಕತ್ತತಿ. ಆಮೇಲೆ ಮತ್ತೆ ವಯಸ್ಸಾತಂದ್ರ ಕನ್ಯೆ ಸಿಗುದು ವಜ್ಜಕತಿ. ಹಾ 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 ಆತ್ ತಗೋರಿ.
ಅಂದಂಗಲ್ಲಾರ, ನಾನು ಹೊಸ ಬುಕ್ ಹೊಸ ಬ್ಯಾಗ್ ತಗೊಂಡೇನಿ, ತೋರಿಸ್ತೇನ್ ಬಾ. ಹೌದಾ? ಹಾ, ಬಾ, ನಿಂಗೆ ತೋರಿಸ್ತೀನಿ. ಹಾ.
ಯಾಕಪ್ಪ, ಕೇಳುದೇನಾರ ನೆನಪಾತನ ಮತ್ತೆ? ಆ ಇಲ್ಲ ರೀ, ಇಲ್ಲ, ನಾ ಹೊಕ್ಕೇನ್ ತಗೋರಿ. <laughs> ಆಯ್ತು ತಗೋರಪ್ಪ. ಏ, ಊ, ಅಯ್ಯ ಅಜ್ಜಾರ, ನೀವು ಏನ್ರಿ ಅಜ್ಜಾರ ನೀವು ಕುಡಿಯಾಕತ್ತೀರಿ? ಹೌದು, ನಾ ಕುಡಿಯಾಕತ್ತೀನಿ.
ಯಾರದ ಆವಾಜ್? ಅಯ್ಯಜ್ಜಾರ, ನೀವು ಕುಡ್ಕೊಂಬಂದಿರಿ?
ಕುಡ್ಕೊಂಬಂದಾರ ನೋಡಿ ಇವ್ರು. ಈ ಅಜ್ಜಾರ ಕುಡಿತಿದ್ದಿಲ್ರಿ.
ಹೌದು, ಕುಡಿತಿದ್ದಿಲ್ಲ ಅವ್ರು. ಯಾಕ ಏನ್ ಇವತ್ತು ಕುಡ್ಕೊಂಬಂದಾರ? ಏನದ ಆವಾಜ್? ಅಯ್ಯಯ್ಯ, ಮುದುಕ ಕುಡ್ಕೊಂಬಂದಾನಲ್ಲಿವ ಮುದುಕ.
ಹೌದು ಮುದುಕಿ, ಕುಡ್ಕೊಂಬಂದೆ ನಾನು.
ಏ ಏ ಮುದುಕ, ಕುಡ್ದಿಲ್ಲ ಯಾಕೆ ಬಂದ್ ನಿಂತಿ? ಹಾ, ನನ್ ಮುಂದೆ?
ಮತ್ತಿನ್ಯಾರ ಮುಂದೆ ಬಂದು ನಿಂದ್ರಲಿ ಮುದುಕಿ? ನೀನಂತ್ರು ಭಾಳ ಅಂದ್ರೆ ಭಾಳ ಖುಷಿ ಆಗದಿ, ನಿನ್ನ ಗಂಡ ವಾಪಸ್ ಬಂದ ಅಂತೇಳಿ. ಹೌದಿಲ್ಲ ಮುದುಕಿ? ಆ ಅಂದ್ರ ಈ ಮುದುಕ ಆ ಮುದುಕಿ ಗಂಡ ವಾಪಸ್ ಬಂದಾನಂತ ಹೇಳಿ ಬೇಜಾರಿಗೆ ಕುಡಿಯಕತ್ತಾನ ನೀವ? ಅಂದ್ರ ಈ ಮುದುಕಿ ಗಂಡ ಮುದುಕ ವಾಪಸ್ ಬರಬಾರ್ದಿತ್ತನ ಈ ಮುದುಕಗ. ಈಗ ವಾಪಸ್ ಬಂದ್ಬಿಟ್ಟಾನ, ಈಗ ತನಗ ಬೇಜಾರಾಗೈತನ. ಅಂದ್ರ ಮುದುಕ ಮುದುಕಿನ ಇಷ್ಟಪಟ್ಟಾನೋ ಏನೋ, ಆಮೇಲೆ ಮುದುಕಿ ಗಂಡ ಬಂದ್ ಗುಟ್ಲೆ ಮುದುಕಗ ಕಷ್ಟ ಆಗೈತಿ. ಹಂಗಾಗೈತಿ ನೋಡಿ ಕತಿ.
ಯವ್ವ, ಇದೇನಿವ ಮುದುಕ ನನ್ನ ಗಂಡನ ಮುಂದೆ ಸಂಶಯ ಬರೋಂಗ್ ಮಾಡಾಕತ್ತಲ್ಲಿದು. ಕುಡಿದು ಬಂದು ತೂರಾಡಕತ್ತತಿ ನನ್ನ ಮುಂದೆ. ಅಲ್ಲ, ಹಿಂಗ್ ಕುಡಿದು ಬಂದು ನಮ್ಮ ಮುಂದೆ ನಿಂತ್ರ ನನ್ನ ಗಂಡ ಏನು ತಿಳ್ಕೊಬೇಕ ನನ್ನ ಮ್ಯಾಗ? ಮುದುಕಿ ನಾ ಇಲ್ಲದ ಹೊತ್ನ್ಯಾಗ ಈ ಮುದುಕನ್ ಜೊತೆ ಏನು ಫ್ರೆಂಡ್ಶಿಪ್ ಮಾಡಿದ್ಲನ ಅಂತ ತಿಳ್ಕೊಬೇಕನ್ನದು? ಏ ಮುದುಕ, ಏನಿದೆ ಮಂದಿ ಮನೆ ಬಂದು ಕುಡಿದೆ? ಹಾ, ಇಲ್ಲೇದಕ್ ಬಂದಿ ಕುಡ್ಕೊಂತ?
<laughs> ಯಾಕ ಮುದುಕಿ, ನಾ ಎದಕ್ ಬಂದೇನಂತ ಗೊತ್ತಿಲ್ಲ? ಈ ಮುದುಕಿದ್ ಏನ್ ನಡ್ದತಿಲ್ಲೇ? ಏನಿದೆ ಮುದುಕಿ, ಏನ್ ನಡ್ಯಾಕತ್ತಿಲ್ಲೇ?
ಏನ್ ನಡ್ಯಾಕತ್ತಂದ್ರ ನನ್ನ ಕೇಳಕತ್ತೀರಿ ಹಿಂಗ್ ನೀವು?
ಅವ ಮುದುಕ ಬಾಜು ಮನಿ ಮುದುಕ ಹೋದಿಲ್ಲವ?
ಹಾ ಹೌದು.
ಇಲ್ಲಿ ಕುಡ್ದು ಬಂದು ನಿನ್ನ ಮುಂದೆ ತೂರ್ಯಾಡೋದೇನೈತಿ? ಸಾರಾಯ ಶಿಷ್ಯಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ಜೀವ ಹೀರಿದಳು.
ಯವ್ವ, ಮಾವಾರ ಎಲ್ಲಿ ಅತ್ತಿಯರ್ ಮ್ಯಾಗ ಸಂಶಯ ಮಾಡಕತ್ರನ. ಈ ಮುದುಕ ಬಂದು ಕುಡ್ಕೊಂಬಂದು ತುರ್ಯಾಡೋದಕ್ಕ ಮಾವಗ ನಮ್ಮ ಅತ್ತಿ ಮ್ಯಾಗ ಸಿಟ್ಟು ಬಂದ ಬಂದಿರ್ತತಿ.
ಏ ಸರಿ ಅತ್ತಗ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ, ಇಂದೇತಕೋ ನಾನಿನ್ನಲಿ ಬೆರೆವಂತ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕತೆಯೆಂದು ಮನ ಹೇಳಿದೆ. ಹೋ, ಈ ಬಂಧನ ಬಹುಜನ್ಮದ ಕತೆಯೆಂದು ಮನ ಹೇಳಿದೆ. ಮುದುಕಿ ಮುದುಕಿ ಮುದುಕಿ.